ಕಲಬುರಗಿ ತಾಲೂಕಿನ ಮಾಡ ಗ್ರಾಮದ ಸದ್ಗುರು ಮಳೇಂದ್ರ ಶಿವಾಚಾರ್ಯ ಕಟ್ಟಿಮೇಲ ಮಟ್ಟದಲ್ಲಿ ದಿನಾಂಕ ಇಪ್ಪತ್ತೆಂಟರಿಂದ ದಿನಾಂಕ ಏಳು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಳೇಂದ್ರ ಶಿವಾಚಾರ್ಯ ಪುಣ್ಯ ಸ್ಮರಣೋತ್ಸವ ಅರ್ಥವಾಗಿ ನವಲುಗುಂದ ನಾಗಲಿಂಗ ಶಿವಯೋಗಿಯ ಪುರಾಣವನ್ನು ದಿನನಿತ್ಯ ಸಾಯಂಕಾಲ ಎಂಟು ಗಂಟೆಯಿಂದ ಹತ್ತೂವರೆ ಗಂಟೆ ತನಕ ಪ್ರತಿದಿನಲ್ಲೂ ನಡ್ಕೊಂಡು ಬಂದು ಇವತ್ತು ಮುಕ್ತಾಯ ಹಂತದಲ್ಲಿ ನಾವೆಲ್ಲ ಗುರುವಿನ ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ ಇವತ್ತು ಕೊನೆಯ ದಿವಸ ಆದ ಇಂದು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಸದ್ಗುರು ಮಳೇಂದ್ರ ಶಿವಾಚಾರ್ಯ ಕರ್ತುಗದ್ದುಗೆ ರುದ್ರಾಭಿಷೇಕ ಸಹಸ್ರ ಬಿಲ್ಲುವಾರ್ಚನೆ ಜಂಗಮ ಒಟ್ಟುಗಳಿಗೆ ಅಯ್ಯಾಚಾರ ಭಕ್ತ ಮಹೇಶ್ವರರಿಗೆ ದೀಕ್ಷಾ ಅಯ್ಯಾಚಾರವನ್ನು ಕರುಣಿಸಿ ಗಣಾರಾಧನೆ ಮಹಾಮಂಗಳಾರತಿ ನಡ್ಕೊಂಡು ಬಂದು ಸಾಯಂಕಾಲ ನಾಲ್ಕು ಗಂಟೆಗೆ ಸದ್ಗುರು ಮಳೇಂದ್ರ ಶಿವಾಚಾರ್ಯ ಪಲ್ಲಕ್ಕಿ ಉತ್ಸವ ಗ್ರಾಮದ ಪ್ರಮುಖ ಬೀದಿಯೊಳಗೆ ನಾರಿಯರ ಕುಂಭ ಕಳಸದೊಂದಿಗೆ ಭಾಳ ಅದ್ಧೂರಿಯಾಗಿರ್ತಕ್ಕಂಥ ಸಕಲ ಗ್ರಾಮದ ಸದ್ಭಕ್ತರು ಕೂಡಿಕೊಂಡು ಪಲ್ಲಕ್ಕಿ ಉತ್ಸವವನ್ನು ಮಾಡಿಕೊಂಡು ಬಂದು ಸಾಯಂಕಾಲ ಎಂಟು ಗಂಟೆಗೆ ಯಥಾವತ್ತಾಗಿ ಮತ್ತೆ ಪುರಾಣವನ್ನು ಪ್ರಾರಂಭ ಮಾಡ್ತಿದ್ದೇವೆ ಈ ಪುರಾಣವನ್ನು ಹನ್ನೊಂದು ದಿವಸಗಳ ಕಾಲ ನಮ್ಮ ಜಿ ಟಿಗೆ ಮಡಿವಾಳ ಶಾಸ್ತ್ರಿಗಳವರ ಟೀಮ್ ಅಂತಂದರೆ ನಮ್ಮ ಕರ್ನಾಟಕದೊಳಗೆ ಭಾಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಭಾಳ ಅನುಭವವುಳ್ಳಂಥ ಶಾಸ್ತ್ರಿಗಳು ನಾಗಲಿಂಗೇಶ್ವರ ಚರಿತ್ರೆಯನ್ನು ದಿನನಿತ್ಯಲೂ ಭಕ್ತರ ನೆತ್ತಿಯಲ್ಲಿ ಬಿತ್ತನೆ ಮಾಡಿದ್ದಾರೆ ಅದರ ಜೊತೆಗೆ ನಮ್ಮ ಗವಾಯಿಗಳು ಬಹಳ ಸುಂದರವಾಗಿರ್ತಕ್ಕಂಥ ಪದ್ಯಗಳನ್ನು ಹಾಡಿ ಸಭೆಯನ್ನು ರಚಿಸಿದ್ದಾರೆ ಪ್ರತಿ ವರ್ಷಲೂ ಕೂಡ ನೋಡ್ಕೊಂಡು ಬಂದಿರತಕ್ಕಂಥ ಈ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಎಲ್ಲ ಗ್ರಾಮದ ನಮ್ಮ ಪಾಳ ಗ್ರಾಮದ ಯುವ ಮಂಡಳಿ ಅವರ ಶ್ರಮದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತ ಹೇಳಕ್ಕೆ ಇನ್ನೊಂದು ಸಂತೋಷ ಜೊತೆಗೆ ಅಂತಂದರೆ ಪಾಳ ಮಠದ ಮೇಲೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಭಾಳ ಅಭಿಮಾನದಿಂದ ನಮ್ಮ ಮಠದೊಳಗೆ ಏನೇ ಕಾರ್ಯಕ್ರಮ ಮಾಡಿದೆವು ಅಂತಂದರೆ ಒಂದು ಮೆಸೇಜ್ ಹೋದ್ರೆ ಸಾಕು ನಾವೇನು ಪತ್ರಿಕೆ ಪ್ರಿಂಟ್ ಮಾಡೋಂಗಿಲ್ಲ ಪತ್ರಿಕೆ ಹಂಚಂಗಿಲ್ಲ ಅಂತ ಕಾರ್ಯಕ್ರಮ ಮಾಡೋದಂದ್ರೆ ಅದು ಪಾಳ ಮಠದ ವೈಶಿಷ್ಟ್ಯ ಅಂತ ನಾವೆಲ್ಲ ಭಾವನೆ ಮಾಡ್ಕೊಂಡಿದ್ದೇವೆ ಹೀಗಾಗಿ ಒಂದು ಮೆಸೇಜ್ ಹೋದರೆ ಸಾಕು ಎಲ್ಲ ಭಕ್ತಾದಿಗಳು ಭಾಳ ಪ್ರೀತಿ ಅಭಿಮಾನದಿಂದ ಬಂದು ದೇವರ ದರ್ಶನ ಮಾಡಿಕೊಂಡು ಸದ್ಗುರು ಮಳೇಂದ್ರ ಶಿವಾಚಾರ್ಯ ಕೃಪೆಗೆ ಪಾತ್ರರಾಗ್ತಾರೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಅನ್ನಿಸ್ತದೆ ಇವತ್ತಿನ ದಿವಸ ಸಾಯಂಕಾಲ ಮಹಾಮಂಗಲೋತ್ಸವದ ಕಾರ್ಯಕ್ರಮ ನಡೀತದೆ ಗುರುಮಳೇಂದ್ರ ಶಿವಾಚಾರ್ಯ ಪುಣ್ಯಸ್ಮರಣೋತ್ಸವ ನಿಮಿತ್ತ ಅರ್ಥವಾಗಿ ಪ್ರತಿ ವರ್ಷವೂ ಕೂಡ ಪಂಚಪೀಠಗಳಲ್ಲಿ ಒಬ್ಬೊಬ್ಬ ಜಗದ್ದುಗಳನ್ನು ಶ್ರೀಮಠಕ್ಕೆ ಬರಮಾಡಿಕೊಂಡು ಅಡ್ಡಪಲ್ಲಕ್ಕಿ ಮಹೋತ್ಸವ ಮಾಡುವಂಥದ್ದು ಬಾಳ ಶ್ರೀಮಠದ ಒಂದು ಅಭಿಮಾನದ ಸಂಕೇತ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಭಾಳ ಸಂತೋಷ ಅನ್ನಿಸ್ತಿದೆ ಈ ವರ್ಷದಲ್ಲಿ ನೂತನವಾಗಿ ಕಾಶಿಪೀಠಕ್ಕೆ ಉತ್ತರಾಧಿಕಾರಿಯನ್ನು ಆಗಿರ್ತಕ್ಕಂಥ ನೂತನ ಜಗದ್ಗುರುಗಳವರಿಗ ಆಮಂತ್ರಣ ಜಗದ್ದುಗಳನ್ನು ಬರಮಾಡಿಕೊಂಡು ಭಾಳ ಅದ್ಧೂರಿಯಾಗಿರ್ತಕ್ಕಂಥ ಅಡ್ಡಪಲ್ಲಕ್ಕಿ ಮಹೋತ್ಸವ ಪಾಳ ಗ್ರಾಮದಲ್ಲಿ ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭಾಳ ವೈಭವದಿಂದ ಜರುಗಿದೆ ಅನ್ನುವಂಥದ್ದು ಭಾಳ ಸಂತೋಷದ ಸಂಗತಿ ಅನ್ನುವಂಥದ್ದನ್ನು ತಿಳಿಸ್ಲಿಕ್ಕೆ ಸಂತೋಷ ಅನ್ನಿಸ್ತಾನೆ